ಭಾರತಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೊಂದು ರಾಜತಾಂತ್ರಿಕ ಗೆಲುವು ಸಿಕ್ಕಿದೆ. ಭಾರತ ವಿಶ್ವಗುರು ಎನ್ನುವುದನ್ನು ಮತ್ತೆ ಸಾಬೀತುಪಡಿಸ ಹೊರಟಿದೆ. ಅದರಲ್ಲೂ ಕೂಡ ವಿಶ್ವದ ಶ್ರೀಮಂತ ರಾಷ್ಟ್ರವಾದಂತಹ Qatar ಭಾರತದ ಮಾತಿಗೆ ತಲೆಬಗ್ಗಿಸಿದೆ. ಅದಷ್ಟೇ ಅಲ್ಲದೆ ಮೋದಿಯವರ ಒಂದೇ ಒಂದು ಮಾತಿಗೆ ತನ್ನದೇ ಕಾನೂನನ್ನು ಬದಲಿಸಿದೆ. ಆ ಮೂಲಕ ಈ ಹಿಂದೆ ಭಾರತದ 8 ಯೋಧರು, ಮಾಜಿ ಯೋಧರು ಏನಿದ್ದಾರೆ, ಮರಣದಂಡನೆಗೆ ಒಳಗಾಗಿದ್ದಂತಹ ಅಂತಹ ಯೋಧರನ್ನ ಇದೀಗ ಬಿಡುಗಡೆ ಮಾಡಿದ್ದು, ಅವರು 18 ತಿಂಗಳ ಬಳಿಕ ಇದೀಗ ಭಾರತಕ್ಕೆ ಎಂಟ್ರಿಯಾಗಿದ್ದಾರೆ. ಭಾರತಕ್ಕೆ ಎಂಟ್ರಿ ಆದ ಬಳಿಕ ಅವರು ಹೇಳಿದ್ದು, ಮೋದಿಯೊಬ್ಬರಿದ್ರೆ ಎಲ್ಲನೂ ಸಾಧ್ಯ ಅಂದಿದ್ದಾರೆ. ಹಾಗಾದ್ರೆ ಏನಿದು ಈ ಪ್ರಕರಣ? ಮೋದಿಯವರ ಒಂದು ಮಾತಿಗೆ ಅಷ್ಟೊಂದು ಬೆಲೆ ಇದೆಯಾ? ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಹೌದು ಸ್ನೇಹಿತರೆ, ಬಹುತೇಕರಿಗೆ ನಿಮಗೆ ಈ ಪ್ರಕರಣದ ಬಗ್ಗೆ ಗೊತ್ತಿರುತ್ತೆ. ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿದ ಪ್ರಕರಣಗಳಲ್ಲಿ ಇದು ಒಂದು. ಹೌದು, ಏನು ಈ Qatar ಇದೇನಿದೆ, ಇದು ವಿಶ್ವದ ಅತ್ಯಂತ ಶ್ರೀಮಂತ ರಾಷ್ಟ್ರ. ಇಂತಹ ಶ್ರೀಮಂತ ರಾಷ್ಟ್ರದಲ್ಲಿ ಭಾರತದ 8 ಮಾಜಿ ಯೋಧರು, ಅಂದರೆ ಮಾಜಿ ನೌಕಾಪಡೆಯ ಅಧಿಕಾರಿಗಳೇನಿದ್ದಾರೆ, ಅವರು Qatar ನಲ್ಲಿ ಒಂದು ಉದ್ಯೋಗವನ್ನು ಹುಡುಕಿಕೊಂಡು ಕೆಲಸವನ್ನ ಮಾಡ್ತಾ ಇರ್ತಾರೆ. ಅದು ಕೂಡ ನೌಕಾಪಡೆಯಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಸೊ ಅಂಥವ್ರನ್ನ ದಿಢೀರಂತ ಬಂಧಿಸಲಾಗುತ್ತೆ. ಅದಷ್ಟೇ ಅಲ್ಲದೆ 8 ಜನರಿಗೆ ಮರಣದಂಡನೆಯನ್ನ ವಿಧಿಸಿದ್ದು ನೀವೆಲ್ಲರೂ ಕೂಡ ಕೇಳಿರಬಹುದು. ಆದರೆ ಇಂತಹ ಒಂದು ಶಿಕ್ಷೆಯನ್ನ ಇದೀಗ ಭಾರತದ ಒಂದು ಮಾತಿಗೆ ಬದಲಿಸಲಾಗಿದೆ. 18 ತಿಂಗಳ ಬಳಿಕ, ಅಂದರೆ ಈಗ ಈ 18 ಅಂದರೆ 2002ರಲ್ಲಿ ಈ ಪ್ರಕರಣ ನಡೆಯುತ್ತೆ. ಅದಾದ ಬಳಿಕ 18 ತಿಂಗಳ ಬಳಿಕ ಇದೀಗ ಅವರನ್ನ ಬಿಡುಗಡೆ ಮಾಡಿದ್ದು, ನಿನ್ನೆ ರಾತ್ರೋರಾತ್ರಿ ಇದೀಗ ಭಾರತಕ್ಕೆ ಬಂದಿದ್ದಾರೆ. ಬಂದಿದ್ದು ಅವರು ಕೆಲವೊಂದು ಮಾತುಗಳನ್ನ ಆಡಿ ಮೋದಿಯವರನ್ನ ಆಡಿ ಹೊಗಳುವಂತಹ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಸ್ನೇಹಿತರೆ, ಏನಕ್ಕೆ ಇವರು ಅಲ್ಲೋದ್ರು, ಯಾವ ವಿಚಾರಕ್ಕೆ ಇವರನ್ನ ಬಂಧಿಸಲಾಯಿತು ಅಂತ ನೋಡೋದಾದ್ರೆ, Qatar ನಲ್ಲಿ ಬಂಧಿಸಲಾಗಿರುತ್ತಲ್ಲ ಇವರು ದೆಹ್ರಾ ಗ್ಲೋಬಲ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ 8 ಮಂದಿ. ಅಂದರೆ ಇವರು ಅಲ್ಲೊಂದು ಗ್ಲೋಬಲ್ ಕಂಪನಿ ಇರುತ್ತೆ ದೆಹ್ರಾ ಎನ್ನುವಂತಹದ್ದು, ಅದರಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆದರೆ ಇದ್ದಕ್ಕಿದ್ದಂತೆ ಒಂದು ರೀತಿಯ ಒಂದು ಪ್ರಕರಣ ಶುರುವಾಗುತ್ತೆ. ಅದೇನಪ್ಪ ಅಂದರೆ, ಅದುವೇ ಇಸ್ರೇಲ್ಗೆ, ಏನು ಈ Qatar ನಿಂದ ಇಸ್ರೇಲ್ಗೆ ಕೆಲವೊಂದು ರಹಸ್ಯ ಮಾಹಿತಿಗಳನ್ನು ಕಳಿಸಿದ್ದಾರೆ ಎನ್ನುವಂತಹ ವಿಚಾರ ಸಿಕ್ಕಾಪಟ್ಟೆ ಸದ್ದಾಗುತ್ತೆ. ಅಂತಹ ಪ್ರಕರಣದಲ್ಲಿ ಈ 8 ಜನರನ್ನು ಬಂಧಿಸಲಾಗುತ್ತೆ. ಇಂತಹ ಬಂಧಿತರನ್ನ ಬಿಡುಗಡೆ ಮಾಡೋದಕ್ಕೆ ಅಲ್ಲಿನ ಅಮೀರ್ ಎನ್ನುವಂಥವರು ಸಹಾಯವನ್ನು ಮಾಡಿದ್ದಾರೆ. ಅಂಥವರಿಗೆ ನಮ್ಮ ಭಾರತೀಯ ವಿದೇಶಾಂಗ ಸಚಿವಾಲಯ ಇದೀಗ ಪ್ರಶಂಸೆಯನ್ನು ವ್ಯಕ್ತಪಡಿಸಿದೆ. ಇನ್ನು ಭಾರತೀಯ ನೌಕಾಪಡೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದ 8 ಮಂದಿ ಹಿರಿಯ ಸಿಬ್ಬಂದಿಗೆ ತಮ್ಮ ಬಿಡುಗಡೆಯ ಕುರಿತು ಯಾವುದೇ ಪೂರ್ವ ಮಾಹಿತಿ ಇರಲಿಲ್ಲ. ಅವರನ್ನ ಬಂಧನದಿಂದ ಮುಕ್ತಗೊಳಿಸಿದ ಕೂಡಲೇ ರಾಯಭಾರ ಅಧಿಕಾರಿಗಳೇನಿರ್ತಾರೆ ಅವರು ಜೈಲಿನಿಂದ ಕರೆದುಕೊಂಡು ಬಂದು ಭಾನುವಾರ ಇಂಡಿಗೋ ವಿಮಾನವನ್ನ ಏರಿಸಿ, ಅಂದರೆ ಇವತ್ತು ನಸುಕಿನ ಬೆಳಗಿನ ಜಾವ 2 ಗಂಟೆಗೆ ಭಾರತಕ್ಕೆ ಕರೆದುಕೊಂಡು ಬಂದಿದ್ರು. ಇನ್ನು ಸ್ನೇಹಿತರೆ, ಯಾರೆಲ್ಲ ಇದ್ರು ಅಂತ ನೋಡೋದಾದ್ರೆ captain Navtej Singh Gill, captain Saurabh Vasishtha, commander Purnendu Tiwari, captain Birendra Kumar Verma, captain Sugunakar Pakala, commander Sanjeev Gupta, commander Amit Nagpal ಮತ್ತು ನಾವಿಕ ರಾಂಗೇಶ್ ಏನಿದ್ದಾರೆ ಇವರು 2022 ಆಗಸ್ಟ್ನಲ್ಲಿ ಬಂಧಿತರಾಗಿರ್ತಾರೆ. ಇನ್ನು ಸ್ನೇಹಿತರೆ, ಇವರು ಏನಿದ್ದಾರೆ, ಈ ದೆಹ್ರಾ ಗ್ಲೋಬಲ್ ಕಂಪನಿ ಏನಿದೆ ಇದು ಕಾತಾರ್ಗೆ ಏನು ಅಂದರೆ ಎಮಿರಿ ನೌಕಾಪಡೆಯ ಏನಿರುತ್ತೆ ಅದಕ್ಕೆ ಇಟಾಲಿಯನ್ U-212 ಸಬ್ಮರೀನನ್ನು ಪೂರೈಸುವಂತಹ ಕೆಲಸವನ್ನು ಮಾಡುತ್ತೆ. ಆದರೆ ಭಾರತದ ಮೂಲದ 8 ಮಂದಿಯನ್ನು, ಅಂದರೆ ಹಿಂಗೆ ಕಳಿಸ್ಬೇಕಾದ್ರೆ 8 ಮಂದಿಯನ್ನು ದಿಢೀರಂತ ಬಂಧಿಸಲಾಗುತ್ತೆ. 2023 ಅಕ್ಟೋಬರ್ನಲ್ಲಿ Qatar ನ್ಯಾಯಾಲಯ ಏನಿದೆ ಅದು 8 ಮಂದಿಗೆ ಮರಣದಂಡನೆಯನ್ನು ವಿಧಿಸಿತು. ಇದು ಭಾರತಕ್ಕೆ ತೀವ್ರ ಆಘಾತವನ್ನು ಉಂಟು ಮಾಡಿತ್ತು. ಆ ಕಾರಣ ಈ ಶಿಕ್ಷೆಯ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನು ಭಾರತ ಕೇಳುತ್ತೆ. ಆದರೆ ಅಲ್ಲಿನ ಸರ್ಕಾರ ಗೌಪ್ಯತೆಯ ಕಾರಣ ಯಾವುದನ್ನು ಬಹಿರಂಗಪಡಿಸಿರಲಿಲ್ಲ. ಆ ಕಾರಣದಿಂದ ಮತ್ತೆ ಭಾರತ ಕೆಲವೊಂದು ಮಾಹಿತಿಗಳನ್ನು ಕೇಳುತ್ತೆ, ಕೂಡಲೇ ಮಧ್ಯಪ್ರವೇಶವನ್ನು ಕೂಡ ಮಾಡುತ್ತೆ. ಅವರನ್ನು ಕಾಪಾಡಲು ಯಾವೆಲ್ಲ ಕಾನೂನು ಆಯ್ಕೆಗಳಿವೆ ಎನ್ನುವುದನ್ನು ಪರಿಶೀಲಿಸಿತ್ತು. Qatar ನ್ಯಾಯಾಲಯ ಇದೇ ಕಾರಣಕ್ಕೆ ಭಾರತ ಕೆಲವೊಂದು ಬೇಡಿಕೆಗಳನ್ನು ಇಟ್ಟ ಕಾರಣ ಏನು ಮರಣದಂಡನೆಯನ್ನು ಕೊಟ್ಟಿತ್ತು. ಡಿಸೆಂಬರ್ನಲ್ಲಿ ಅದನ್ನು ತಗ್ಗಿಸುವಂಥ ಕೆಲಸವನ್ನು ಮಾಡಿತ್ತು. ಅದಾದ ಮೇಲೆ ಕಾತಾರ್ನ ಭಾರತದ ನಿವೃತ್ತ ನೌಕಾ ಸಿಬ್ಬಂದಿಗೆ ಮರಣದಂಡನೆಯನ್ನು ಪ್ರಶ್ನಿಸಿ ಭಾರತ ಮತ್ತೆ ಕೋರ್ಟ್ಗೆ ಹೋಗುತ್ತೆ. ಕೊನೆಗೆ ಒಂದು ರೀತಿಯ ಗೆಲುವಾಗಿದೆ. ಇನ್ನು ಸ್ನೇಹಿತರೆ, ಇದೆಲ್ಲದಕ್ಕೂ ಕಾರಣ ಏನು ಅಂತ ಅಂದರೆ ಅದು ನರೇಂದ್ರ ಮೋದಿಯವರೇ ಅಂತ ಅವರೇ ಹೇಳಿದ್ದಾರೆ. ಅಂದರೆ ನರೇಂದ್ರ ಮೋದಿ ಇದ್ದರೆ ಏನು ಕೂಡ ಸಾಧ್ಯ ಆಗುತ್ತೆ ಎನ್ನುವಂಥದ್ದು. ಹೌದು ಸ್ನೇಹಿತರೆ, ಇತ್ತೀಚೆಗೆ ನರೇಂದ್ರ ಮೋದಿಯವರು ವಿದೇಶಗಳೊಂದಿಗೆ ಹೊಂದುವಂತಹ ಸಂಬಂಧ ಏನಿದೆ ಅದು ಆ ರೀತಿಯಾಗಿದೆ. ಯಾವುದೇ ದೇಶವನ್ನಾಗಲಿ ಅಷ್ಟು ವೇಗವಾಗಿ ದ್ವೇಷವನ್ನು ಕಟ್ಟಿಕೊಳ್ಳುವಂತಹ ಕೆಲಸವನ್ನು ಮಾಡೋದಿಲ್ಲ. ಈವನ್ ಪಾಕಿಸ್ತಾನವನ್ನು ಕೂಡ ನರೇಂದ್ರ ಮೋದಿಯವರು ಗೆದ್ದಿದ್ದಾಗ ಅವರ ಅಧ್ಯಕ್ಷರನ್ನ, ಅಂದರೆ ಅವರ ಪ್ರಮಾಣ ವಚನ ಸ್ವೀಕರಿಸುವಾಗ ಕರೆದಿದ್ದು ನಿಮಗೆ ಗೊತ್ತಿರುವಂಥ ವಿಚಾರ. ಈ ರೀತಿಯಾಗಿ ನರೇಂದ್ರ ಮೋದಿಯವರು ವಿದೇಶಗಳೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರೋದು ಈಗ 8 ಮಂದಿ ಭಾರತೀಯರ ಪ್ರಾಣವನ್ನು ಉಳಿಸಿರೋದು ನಿಜಕ್ಕೂ ಗ್ರೇಟ್. ಇನ್ನು ಭಾರತಕ್ಕೆ ಬಂದಂತಹ ಈ 8 ಏನು ನೌಕಾ ಸಿಬ್ಬಂದಿಗಳಿದ್ರು ಅವ್ರು ಏನು ಹೇಳಿದ್ದಾರೆ ಅಂದರೆ, ಭಾರತಕ್ಕೆ ವಾಪಸ್ಸಾಗಿರುವಂತಹ ನೌಕಾಪಡೆಯ ಹಿರಿಯ ಸಿಬ್ಬಂದಿ ತಾವು ಜೀವಂತವಾಗಿ ತಾಯ್ನಾಡಿಗೆ ಮರಳಿರುವುದು ನಮಗೆ ಸಂತೋಷವನ್ನು ತಂದಿದೆ. ಇದು ಮೋದಿ ಸರ್ಕಾರಕ್ಕೆ ನಾವು ಕೃತಜ್ಞರಾಗಿರೋದಕ್ಕೆ ಕಾರಣವಾಗ್ತಿದೆ ಎಂದಿದ್ದಾರೆ.
ನಾವು ಭಾರತಕ್ಕೆ ಸುರಕ್ಷಿತವಾಗಿ ಮರಳಿ ಬರುವುದು ನಮಗೆ ಸಂತೋಷವನ್ನು ಉಂಟು ಮಾಡಿದೆ. ಖಂಡಿತವಾಗಿಯೂ ನಾವು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇವೆ. ಇದು ಅವರ ವೈಯಕ್ತಿಕ ಮಧ್ಯಪ್ರವೇಶದಿಂದಲೇ ಸಾಧ್ಯ ಎನ್ನುವಂತಹದ್ದನ್ನು ಮತ್ತೊಬ್ಬ ಅಧಿಕಾರಿ ಹೇಳಿದ್ದಾರೆ. ನಾವು ಭಾರತಕ್ಕೆ ವಾಪಸ್ಸಾಗಲು ಸುಮಾರು 18 ತಿಂಗಳು ಕಾದಿದ್ದೆವು. ನಾವು ಪ್ರಧಾನಿಗೆ ಬಹಳ ಕೃತಜ್ಞರಾಗಿದ್ದೇವೆ. ಅವರ ವೈಯಕ್ತಿಕ ಹಸ್ತಕ್ಷೇಪ ಇಲ್ಲದೆ ಖತಾರ್ನಲ್ಲಿ ಯಾವುದೂ ಸಾಧ್ಯವಾಗುತ್ತಿರಲಿಲ್ಲ. ಎಲ್ಲ ಪ್ರಯತ್ನವೂ ಮೋದಿಯವರಿಂದಲೇ ಆಗಿದೆ ಎನ್ನುವಂಥದ್ದು. ಸ್ನೇಹಿತರೆ, ನಿಮಗೆ ಇನ್ನೊಂದು ವಿಚಾರವನ್ನ ಇಲ್ಲಿ ಕಂಪ್ಲೀಟ್ ಆಗಿ ಹೇಳ್ಬಹುದು. ಯಾಕಂದ್ರೆ ಮೋದಿಯ ಪ್ರಭಾವ ಎಷ್ಟಿದೆ ಅಂತ ನಿಮಗೆ ಗೊತ್ತಿರಬಹುದು. ಈ ಸೌದಿಗಳಲ್ಲಿ, ಈ Qatar ಇರಬಹುದು, ಈ ರಾಷ್ಟ್ರಗಳಲ್ಲಿ ಒಂದು ರೀತಿಯ ಕಠಿಣ ಕಾನೂನು ಇರುತ್ತೆ. ಅಂದರೆ ಒಂದು ರೀತಿ ಯಾವ ರೀತಿ ಕಾನೂನು ಇರುತ್ತೆ ಅಂದರೆ, ಒಮ್ಮೆ ಏನಾದರೂ ಕಾನೂನನ್ನು ತಂದರೆ ಯಾವುದೇ ಕಾರಣಕ್ಕೂ ಆ ಕಾನೂನನ್ನು ಬದಲಿಸೋದೇ ಇಲ್ಲ. ಅಂತಹ ಒಂದು ರಾಷ್ಟ್ರ ಇದೀಗ, ಅದು ಕೂಡ ವಿಶ್ವದ ಶ್ರೀಮಂತ ರಾಷ್ಟ್ರ, ಇದೀಗ ಭಾರತದ ಮಾತನ್ನು ಕೇಳ್ತಾ ಇದೆ ಅಂದರೆ ಅದಕ್ಕೆ ಕಾರಣ ನರೇಂದ್ರ ಮೋದಿಯವರ ರಾಜತಾಂತ್ರಿಕ ಬೆಳವಣಿಗೆ ಮತ್ತು ಅವರು ವಿದೇಶಗಳೊಂದಿಗೆ ಹೊಂದಿರುವಂತಹ ಸಂಬಂಧ. ಇನ್ನು Qatarಗೆ ಕೂಡ ನಮ್ಮ ನರೇಂದ್ರ ಮೋದಿಯವರು ಏನಾದರೂ ಭೇಟಿ ನೀಡಿದ್ರೆ ಅಲ್ಲೂ ಕೂಡ ಇಂತಹದ್ದೇ ಆದ್ಯತೆಯನ್ನು ನೀಡೋದು ನೀವೆಲ್ಲರೂ ನೋಡಿರಬಹುದು. ಇನ್ನು ಅವರು ಕೂಡ ಇಲ್ಲಿಗೆ ಬಂದರೆ ಅಥವಾ ಕೆಲವೊಂದು ವಿಚಾರಗಳಲ್ಲಿ Qatar ಇರಬಹುದು, ಸೌದಿ ಅರೇಬಿಯಾ ಇರಬಹುದು, UAE ಇರಬಹುದು, ಇಂತಹ ವಿಚಾರಗಳಲ್ಲಿ ಮೋದಿ ಒಂದು ರೀತಿಯ ಭಾವನಾತ್ಮಕವಾಗಿ ಸಂಬಂಧವನ್ನು ಹೊಂದಿದ್ದಾರೆ. ಅವರೊಂದಿಗೆ ಅಷ್ಟು ಏನು ಸ್ಪಷ್ಟತೆಯಿಂದ, ಅಂದರೆ ಸಂಬಂಧದಲ್ಲಿ ಯಾವುದೇ ಬಿರುಕನ್ನು ಬಿಡಿದುಕೊಳ್ಳಲು ಇಷ್ಟಪಡೋದಿಲ್ಲ. ಅದೇ ಕಾರಣದಿಂದ ಇದೀಗ ಇಂತಹ ರಾಜತಾಂತ್ರಿಕ ಗೆಲುವೊಂದು ಸಿಕ್ಕಿದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಅದು ಏನಾದರೂ ಆಗಲಿ, ನರೇಂದ್ರ ಮೋದಿಯವರ ಒಂದು ಹೇಳಿಕೆ ಮತ್ತು ನರೇಂದ್ರ ಮೋದಿಯವರು ಈ Qatarನೊಂದಿಗೆ ಹೊಂದಿರುವಂತಹ ಸಂಬಂಧ, ಅದಷ್ಟೇ ಅಲ್ಲದೆ ಭಾರತ, ನರೇಂದ್ರ ಮೋದಿಯವರಿಗಿಂತ ಭಾರತ ವಿದೇಶಗಳೊಂದಿಗೆ ಹೊಂದಿರುವಂತಹ ರಾಜತಾಂತ್ರಿಕತೆ ಮತ್ತು ವಿದೇಶಗಳಿಗೆ ನಾವು ಮಾಡುವಂತಹ ಸಹಾಯ ಇರಬಹುದು, ಅವರು ಮಾಡುವಂತಹ ಸಹಾಯ ಇರಬಹುದು, ಕೆಲವೊಂದು ಒಪ್ಪಂದಗಳಿರಬಹುದು. ಆ ಮೂಲಕ ಒಟ್ಟಿನಲ್ಲಿ ನಮ್ಮ ಭಾರತದ 8 ಮಾಜಿ ನೌಕಾ ಅಧಿಕಾರಿಗಳೇನಿದ್ದಾರೆ ಅವರ ಜೀವವನ್ನು ಉಳಿಸಿರೋದು ಒಂದು ಹೆಮ್ಮೆಯ ವಿಚಾರ. ಇದಕ್ಕೆ ಕಾರಣ ಯಾರಾದರೂ ಅವರಿಗೆ ನಮ್ಮದೊಂದು ಸಲ್ಯೂಟ್. ಇಂತಹದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.